ಹಾಗಾಗಿ ಇದರಲ್ಲಿ ಯಾವ ಭಾಳ ಎಲ್ಲನೂ ತಗೊಳ್ಳೋಂಗಿತ್ತು ಮುಂಚೆ, ಆದರೆ ಪ್ರಧಾನಮಂತ್ರಿಗಳು ಹೇಳಿದ್ರು ಎಲ್ಲ ತಗೊಳಕ್ಕೆ ಹೋಗಿ ಯಾವುದೂ ಮಾಡೋಕ್ಕಾಗ್ತಾ ಇಲ್ಲ. ಭಾಳ ಇಂಪಾರ್ಟೆಂಟಾಗಿ ನೀವು ನಾಲ್ಕು ಅಂಶಗಳನ್ನು ತೆಗೆದುಕೊಂಡಿದ್ದೀವಿ. ಯಾವ್ಯಾವುದು ನಾಲ್ಕು ಅಂಶಗಳು ಅಂದರೆ, ಒಂದು ನೀರಾವರಿ ವಿಷಯದಲ್ಲಿ, ನೀರಾವರಿ ವಿಷಯದಲ್ಲಿ ಜಲರಕ್ಷಣೆಯಲ್ಲಿ ಸಂರಕ್ಷಣೆ, ಇದು ಭಾಳ ಮುಖ್ಯವಾಗಿರುವಂಥ ವಿಷಯ. ಗ್ರಾಮೀಣ ಪ್ರದೇಶದಲ್ಲಿ ನಮ್ಮ ಕೆರೆ ಕಟ್ಟಿಗೆಗಳು, ಗುಂಡಿಗಳು ಇವೆಲ್ಲವೂ ಕೂಡ ನೀರಿನ ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಪ್ರಮುಖರ ಜವಾಬ್ದಾರಿ. ಗ್ರಾಮೀಣ ರಸ್ತೆಗಳು ಎರಡನೇ ಅಂಶ ಏನು ಅಂತಂದರೆ, ಎರಡನೇ ಮುಖ್ಯವಾಗಿರ್ತಕ್ಕಂಥ ವಿಷಯ ಗ್ರಾಮೀಣ ರಸ್ತೆಗಳ ನಿರ್ಮಾಣ. ಮೂರನೇದು ರೈತರಿಗೆ ಬೇಕಾಗಿರುವಂಥ ಭೂ ಮತ್ತು ಮಣ್ಣಿನ ಅಭಿವೃದ್ಧಿ. ಅವ್ರಿಗೆ ಬೇಕಾಗಿರುವಂಥನೇ ಸಾಯಿಲ್ ಫರ್ಟಿಲಿಟಿ ಅಲ್ವಾ, ಭೂಮಿಯ ಫಲವತ್ತತೆ, ಅದನ್ನು ಕಾಪಾಡಿಕೊಳ್ಳಿಕ್ಕೆ ಅದನ್ನು ವೃದ್ಧಿ ಮಾಡುವಂಥ ಒಂದು ವಿಷಯ. ನಾಲ್ಕನೇದು ಗ್ರಾಮೀಣ ಸಂಪರ್ಕ ಮತ್ತು ಪ್ರತಿರೋಧ ಶಕ್ತಿ ಅಂತಂದರೆ ಇವತ್ತು ಹವಾಮಾನ ವೈಪರೀತ್ಯಗಳನ್ನು ನಾವು ನೋಡ್ತಾ ಇದ್ದೀವಿ, ಅದನ್ನು ಹೇಗೆ ರಕ್ಷಣೆ ಮಾಡಬೇಕು, ಇದಕ್ಕೆ ಕೂಡ ನಾವು ಈಗಲಿಂದಾನೇ ಹೆಚ್ಚಿನ ಒಂದು ಒತ್ತನ್ನು ಕೊಡಬೇಕು ಅಂತೇಳಿ ಈ ಎಲ್ಲ ವಿಷಯಗಳನ್ನು ಈ ಒಂದು ಹೊಸ ಕಾಯ್ದೆಯ ತಿದ್ದುಪಡಿಯಲ್ಲಿ ನಾವು ತಂದಿದ್ದೀವಿ. ನೂರಿಂದ ನೂರಿಪ್ಪತ್ತೈದು ದಿವಸ ಒಂದು, ಮತ್ತು ಅವರಿಗೆ ಇನ್ಕ್ರಿಮೆಂಟ್ ಕೂಡ ಆಗಿದೆ. ಈಗ ಮುನ್ನೂರ ಎಷ್ಟಾಗಿದೆ ಈಗ ಟೋಟಲು? ಮುನ್ನೂರ ಹೊಸ ಇದ್ರ ಪ್ರಕಾರ ಮುನ್ನೂರ ಇಪ್ಪತ್ತೈದ ಮುನ್ನೂರ ಮುನ್ನೂರ ಎಪ್ಪತ್ತು ರೂಪಾಯಿ ಆಗಿದೆ ಈಗ. ಅದರಲ್ಲಿ ಕೂಡ ಹೆಚ್ಚಿಗೆ ಮಾಡಿದ್ದೀವಿ. ಅನೇಕ ರಾಜ್ಯಗಳಿಗೆ ಹೋಲಿಕೆ ಮಾಡಿದಾಗ ಕೆಲವು ರಾಜ್ಯಗಳಲ್ಲಿ ಇನ್ನೂರೈವತ್ತು ಕೊಡೋರು, ಮುನ್ನೂರು ಕೊಡೋರು, ಮುನ್ನೂರ ಇಪ್ಪತ್ತೈದು ಕೊಡೋರು, ಒಂದು ಸಮನ್ವಯತೆ ಇರಲಿಲ್ಲ. ಇವತ್ತು ಇಡೀ ದೇಶದಲ್ಲಿ ಒಂದು ಸಮನ್ವಯತೆ ಇದೆ. ಮುನ್ನೂರ ಎಂಬತ್ತು ರೂಪಾಯಿ ಕೊಡ್ತಾರೆ, ಮುನ್ನೂರ ಎಪ್ಪತ್ತು ರೂಪಾಯಿ ಕೊಡ್ತಾರೆ ಪ್ರತಿ ದಿವಸ. ಎರಡನೇದವರು ಆರೋಪ ಏನು ಅಂತಂದರೆ, ರಾಜ್ಯಗಳ ಮೇಲೆ ನಲವತ್ತು ಪರ್ಸೆಂಟ್ ಹಾಕ್ಬಿಟ್ಟವ್ರೆ, ಸಿಕ್ಸ್ಟಿ ಫಾರ್ಟಿ ಸಿಕ್ಸ್ಟಿ ಫಾರ್ಟಿ ಕೊಡಬೇಕು, ಎರಡನೇ ಆರೋಪ ಇದೆ. ಅನೇಕ ಕೇಂದ್ರ ಯೋಜನೆಗಳಲ್ಲಿ ನಮ್ಮದು ಒಕ್ಕೂಟ ವ್ಯವಸ್ಥೆ, it is a federal structure. Collection of taxes ಆದಮೇಲೆ ಡೆವಲ್ಯೂಷನ್ ಆಫ್ ಫಂಡ್ಸ್ ಇದೆ. ಯಾವುದೇ ಒಂದು ನ್ಯಾಷನಲ್ ಪ್ರೋಗ್ರಾಮ್ಸ್ಗೆ ಕೇಂದ್ರ ಮತ್ತು ಸರ್ಕಾರ, ರಾಜ್ಯ ಸರ್ಕಾರ ಕೆಲವು ಕಾರ್ಯಕ್ರಮಗಳು, ಇವತ್ತು ನಮ್ಮ ಎನ್ ಎಚ್ ಎಮ್ ಇದೆ, national health mission, national health ಮಿಷನಲ್ಲೂ ಇದೇ ಥರನೇ ಸಿಕ್ಸ್ಟಿ ಫಾರ್ಟಿನೇ ಇದೆ.
ಇನ್ಫ್ಯಾಕ್ಟ್ ಇದರಲ್ಲಿ ಕೂಡ ಜನರಿಗೆ ದಿಕ್ತಪ್ಪಿಸುವಂಥ ಕೆಲಸ ಕಾಂಗ್ರೆಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅವರೇ ನೋಡಲಿ, ಅವ್ರು ಮಾಡಿದಂಥ ಕಾಯ್ದೆಯಲ್ಲೇನೆ ಇದೇ ನರೇಗಾ ಯೋಜನೆಯಲ್ಲಿ ಯಂತ್ರಗಳನ್ನು ಬಳಸೋದಕ್ಕೆ ಇಪ್ಪತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರದ್ದು ಕೂಡ ಇತ್ತು ಇಲ್ಲಿವರೆಗೂ ಕೂಡ. It is not first time. ಯಂತ್ರಗಳನ್ನು ಬಳಸಿ ಕಾಮಗಾರಿಗಳು ಏನೇನು ತಗೊಂಡಿದ್ದಾರೆ ಅದಕ್ಕೆ ಇಪ್ಪತ್ತೈದು ಪರ್ಸೆಂಟ್ ರಾಜ್ಯ ಸರ್ಕಾರನೇ ಅವಾಗಲೂ ಕೂಡ ಭರಿಸ್ತಾ ಇತ್ತು. ಜವಾಬ್ದಾರಿ ತಗೋಬೇಕಲ್ಲ ರಾಜ್ಯ ಸರ್ಕಾರಗಳು ಕೂಡ. ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪಾಲಿದೆಯಾ ಇಲ್ವಾ ಅವರಿಗೆ? ಬರೀ ಹಣ ತಗೊಳ್ಳೋದಕ್ಕೆ ಮಾತ್ರ ಪಾಲಿದ್ರೆ ಹೆಂಗೆ? ಜವಾಬ್ದಾರಿಯನ್ನು ಕೂಡ ನೀವು ಕೂಡ ಸ್ವೀಕಾರ ಮಾಡಬೇಕಲ್ಲ. ಬೇಕಾಬಿಟ್ಟಿ ನೀವು ಹಣವನ್ನು ಪೋಲ್ ಮಾಡ್ತಾ ಇದ್ರೆ ಹೆಂಗೆ? ಜವಾಬ್ದಾರಿಯುತವಾಗಿ ಪ್ರತಿ ಎಕ್ಸ್ಚೆಕರ್ ಮನಿಯನ್ನು, ಟ್ಯಾಕ್ಸ್ಡ್ ಮನಿಯನ್ನು ನೀವು ಸರಿಯಾದಂಥ ರೀತಿಯಲ್ಲಿ ಉಪಯೋಗ ಮಾಡಬೇಕು ಅಂತೇಳಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಕೂಡ ಜವಾಬ್ದಾರಿಯನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಯಾವಾಗ ಅವರು ನಲವತ್ತು ರೂಪಾಯಿ ನಲವತ್ತು ಪರ್ಸೆಂಟಷ್ಟು ಹಣ ಹಾಕ್ತಾರೆ, ಅವರು ಕೂಡ ಜಾಗ್ರತೆಯಿಂದ ಮತ್ತಷ್ಟು ಎಚ್ಚರಿಕೆಯಿಂದ ಕಾರ್ಯಕ್ರಮಗಳನ್ನು ರೂಪಿಸ್ತಾರೆ ಅನ್ನುವಂಥ ಒಂದು ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಬಂಧುಗಳೇ, ಇವತ್ತು ಅನೇಕ ವಿಷಯಗಳನ್ನು ಇವತ್ತು ನಿಮಗೆ ಹೇಳುವಂಥ ಪ್ರಯತ್ನ ನಾನು ಮಾಡಿದ್ದೇನೆ. ಮತ್ತು ನಮ್ಮ ಹಿರಿಯ ನಾಯಕರು ನಂದೀಶ್ ರೆಡ್ಡಿಯವರು ಕೂಡ ಕೆಲವು ವಿಷಯಗಳನ್ನು ತಮಗೆ ಹೇಳ್ಬೋದು.
ಎಲ್ಲ ನೀವೇ ಕವರ್ ಮಾಡಿದ್ದೀರಿ ಬಿಡಿ.
ಏನಾದರೂ ಏನಾದರೂ ನಾನು ಬಿಟ್ಟಿದ್ರೆ ವಿಷಯಗಳನ್ನು ಅವರು ಕೂಡ ಹೇಳ್ತಾರೆ, ಹೇಳ್ತೀನಿ. ಇಂಥ ಒಂದು ಜನಪರವಾಗಿರ್ತಕ್ಕಂಥ ಒಂದು ಕನ್ಸ್ಟ್ರಕ್ಟಿವ್ ರಚನಾತ್ಮಕವಾಗಿರ್ತಕ್ಕಂಥ ಒಂದು ಕಾಯ್ದೆ ಬಂದಾಗ, ಕಾನೂನು ಎರಡು ಸಾವಿರದ ಒಂದರಲ್ಲಿ ಐದರಲ್ಲಿ ಆದಂಥ ಕಾನೂನೇ ಇನ್ನು ಐವತ್ತು ವರ್ಷಕ್ಕಿರಬೇಕು ಅನ್ನುವಂಥದ್ದು ವಿತಂಡವಾದ ಆಗ್ತದೆ. It is not correct. Rules are made for subject to amendments. ಯಾವಾಗಲೂ ಕೂಡ ಆಯಾ ಕಾಲಘಟ್ಟಕ್ಕೆ ಏನೇನು ತಿದ್ದುಪಡಿ ತರಬೇಕು ಆ ಕಾಲಘಟ್ಟದ ಅಗತ್ಯಗಳ ಬಗ್ಗೆ ಹೋಗುತ್ತೆ. ಅಗತ್ಯಗಳ ಮೂಲಕ ಅದನ್ನು ನಾವು ಬದಲಾವಣೆ ಮಾಡಲೇಬೇಕಾಗ್ತದೆ. ಅದು ನಿಯಮ, ಜಗದ ನಿಯಮ. ಅದನ್ನೇ ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದರ ಮೂಲಕ ವಿಕಸಿತ ಭಾರತ ಇಪ್ಪತ್ತು ನಲವತ್ತೇಳು ಅದರ ಕಡೆ ಹೋಗ್ತಾ ಇದೆ ಭಾರತ.
ನಿನ್ನೆ ನೋಡ್ತಾ ಇಲ್ಲ ಅವರು, ಎರಡು ಸಾವಿರದ ಐದರದ್ದು ನೋಡ್ತಾ ಇಲ್ಲ, ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ಹೇಗಿರಬೇಕು ಅನ್ನುವಂಥ ಸ್ಪಷ್ಟ ಕನಸನ್ನು, ಬದ್ಧತೆಯನ್ನು ಇಟ್ಕೊಂಡು ರೂಪಿಸಿರುವಂಥ ಒಂದು ತಿದ್ದುಪಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಇದಕ್ಕೆ ಈಗಲಾದರೂ ನಾನು ಕಾಂಗ್ರೆಸ್ನವ್ರಿಗೆ ಇಷ್ಟೇ ಹೇಳ್ತೇನೆ, ಇದರಲ್ಲಿರ್ತಕ್ಕಂಥ ಒಳ್ಳೆಯ ಯೋಜನೆಗಳು, ಒಳ್ಳೆಯ ಒಂದು ಒಂದು ಅಂಶಗಳನ್ನು ನೀವು ಅರ್ಥ ಮಾಡ್ಕೊಂಡು ಇದಕ್ಕೆ ಬೆಂಬಲ ವ್ಯಕ್ತಪಡಿಸಬೇಕು. ಬಿಟ್ಟರೆ ನೀವು ಜನರ ಮುಂದೆ ಹೋಗಿ ಇದನ್ನು ಕೂಡ ರಾಜಕಾರಣದ ವಿಷಯ ಅಂತ ಮಾಡಲಿಕ್ಕೆ ಹೋದರೆ, ನೀವು ಎಸ್ ಐ ಆರ್ ಮಾಡಿ ಬಿಹಾರ್ನಲ್ಲಿ ಯಾವ ರೀತಿ ನಗಪಾಟ್ಲಿಗೆ ಗುರಿಯಾಗಿದ್ದೀರಿ, ಇದು ನಿಮ್ಮ ಸೋಲುಗಳು ಮುಂದುವರಿಯುತ್ತೆ, ನಿಮ್ಮ ಸೋಲು ಮುಂದುವರಿಯುತ್ತೆ. ನೀವು ಜನರಿಗೆ ಮತ್ತಷ್ಟು ದೂರ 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 ಆಗಲಿಕ್ಕೆ ಹೊರಟಿದ್ದೀರಿ. ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಇದು ಇದನ್ನೇನೋ ಒಂದು ದೊಡ್ಡ ಯುದ್ಧದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ, ಮಾಡಲಿ. ಇವರು ಮಹಾತ್ಮ ಗಾಂಧಿರವರಿಗೆ, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವರು ಯಾವ ರೀತಿಯಲ್ಲಿ ಅಪಮಾನಗಳನ್ನು ಮಾಡಿದ್ದಾರೆ, ಇದನ್ನು ಕೂಡ ಅವರು ಸ್ವಲ್ಪ ವಿಚಾರ ಮಾಡಲಿ ಕಾಂಗ್ರೆಸ್ನವರು. ಸುಮ್ಮನೆ ರಾಜಕೀಯದ ಲಾಭಕ್ಕೆ ಅವರ ಹೆಸರುಗಳನ್ನ ಬಳಸ್ಕೊಂತಾರೆ. ಆದರೆ ಎನ್ ಡಿ ಎ ಸರ್ಕಾರ, ಬಿ ಜೆ ಪಿ ಸರ್ಕಾರ ನಮಗೆ ಅಂಥ ರಾಷ್ಟ್ರೀಯ ನಾಯಕರುಗಳ ಬಗ್ಗೆ ಅಪಾರವಾದಂಥ ಗೌರವ ಇದೆ, ಅಪಾರವಾಗಿರ್ತಕ್ಕಂಥ ವಿಶ್ವಾಸ ಇದೆ. ಅವರನ್ನು, ಅವರ ಆದರ್ಶಗಳನ್ನು, ಅವರ ತತ್ವಗಳನ್ನು ಪಾಲಿಸುವಂಥ ಸರ್ಕಾರ ನಮ್ಮ ಸರ್ಕಾರ ಆಗಿದೆ. ಇಷ್ಟನ್ನು ಹೇಳಿ ಇವತ್ತು ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಾನು ವಂದಿಸಿ ನನ್ನ ಮಾತನ್ನ ಮುಗಿಸ್ತೇನೆ.